100 ಗಿತ ಸೋತ್ರೇನು RCB royal ಆಗೇ ಇರ್ತೀವಿ.
ಇವತ್ತು ನಮ್ಮ ಹೋಮ್ ಗ್ರೌಂಡ್ ಅಲ್ಲ, ಅತಿಥಿ ದೇವೋ ಭವ ಅಂತ ಒಂದು ಮ್ಯಾಚ್ ಸೋತಿದ್ವಿ ಸರ್.
ಒಂದು ಎರಡು ಮ್ಯಾಚ್ ಸೋಲ್ಬೋದು, ಬಟ್ ನಾವು ಗೆದ್ದೇ ಗೆಲ್ತೀವಿ ಕಪ್ಪು.
ಬೇಜಾರಾಗ್ತಿದೆ, but it's okay, we'll come back stronger. We believe in RCB.
So ಇವತ್ತು GT ಜೊತೆಗೆ ನಮ್ಮ RCB fail ಆಯಿತು. ಬಟ್ ಮುಂದಿನ ಮ್ಯಾಚ್ ನಮ್ಮದೇ. ಏಪ್ರಿಲ್ 7ನೇ ತಾರೀಕಿಗೆ ಮುಂಬೈ ಜೊತೆಗಿದೆ. ಅವಾಗ ಮತ್ತೆ ಕಮ್ಬ್ಯಾಕ್ ಆಗ್ತಾರೆ ನಮ್ಮ RCB ಅನ್ನೋದಂತೂ ಸತ್ಯದ ಮಾತು. ಬಟ್ ಈ ಸಲ ಕಪ್ ನಮ್ಮದೇ ಅನ್ನೋ ನಿಟ್ಟಿನಲ್ಲಿ ಫ್ಯಾನ್ಸ್ ಕೂಡ ಸಾಕಷ್ಟು ಕ್ರೇಜನ್ನು ಹುಟ್ಟಿಸಿರುವಂಥದ್ದು. ಇನ್ನು ಸಾಕಷ್ಟು ಲಾಯಲ್ ಫ್ಯಾನ್ಸ್ ಇದ್ದಾರೆ ನಮ್ಮ RCBಗೆ. ಇದ್ರ ಜೊತೆಗೆ ಒಬ್ಬ ಯುನಿಕ್ ಫ್ಯಾನ್ ಕೂಡ ನಮ್ಮ ಜೊತೆಗಿದ್ದಾರೆ. ಆ ಫ್ಯಾನ್ನ ಮಾತಾಡ್ಸ್ಕೊಂಬರೋಣ ಬನ್ನಿ.
ಹಾಯ್ ಸರ್, ನಮಸ್ಕಾರ.
ಫ್ಲಾಪ್ ಆಗಿದ್ದಕ್ಕೆ ಏನಂತೀರಿ ಅಂತ?
ಅದು ಏನು ಮಾಡೋಕ್ಕಾಗಲ್ಲ, ಅಪ್ಸು ಡೌನ್ಸ್ ಇರಲೇಬೇಕು ಮ್ಯಾಚ್ ಅಂದರೆ. ಒಂದು ಗಿತ ಸೋತ್ರೆ ನಮಗೆ ಗೊತ್ತಾಗುತ್ತೆ, ನಾವು ತಿದ್ಕೋಬೋದು ಏನು ತಪ್ಪು ಮಾಡಿದ್ದೀವಿ ಅಂತ. ಅದಕ್ಕೆ ಕಮ್ಮಿಂಗ್ ಮ್ಯಾಚಸಲ್ಲಿ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ. Full back to back winning ಕೊಡ್ತೀವಿ. ಈ ಸಲ ಕಪ್ ನಮ್ಮದೇ.
ಎಲ್ಲಿವರೆಗೂ ನಮ್ಮ RCB ತಂಡಕ್ಕೆ ಲಾಯಲ್ ಆಗಿರ್ತೀರಾ ಅಂತ?
ಸರ್, 100 ಗಿತ ಸೋತ್ರೇನು RCBಗೆ ಲಾಯಲ್ ಆಗೇ ಇರ್ತೀವಿ. 18,000 ಸತಿ ಸೋತ್ರೇನು RCBಗೆ ಲಾಯಲ್ ಆಗೇ ಇರ್ತೀವಿ. ನಮ್ಮ ಬ್ಲಡ್ ಫುಲ್ಲು RCBನೇ.
ಬಟ್ ಮೊನ್ನೆ ಚೆನ್ನೈ ಜೊತೆ ನಮ್ಮ ಮ್ಯಾಚ್ ಗೆತ್ತು RCB, ಇದ್ರ ಬಗ್ಗೆ ಏನಂತೀರಿ?
ಸರ್, ಎರಡು ಮ್ಯಾಚ್ ಸಖತ್ತಾಗಿ ಹೊಡೆದ್ರು. CSK ಮೇಲೆ ಹೊಡೆದಿದ್ದು ಒಂಥರ ಅಮೃತ ಕುಡ್ದಂಗಾಯ್ತು. ತುಂಬ ಭಾಳ ಚೆನ್ನಾಗಿ ಮಾಡಿದ್ರು. ಬಟ್ ಚೇಪಾಕಂ ಸ್ಟೇಡಿಯಂಗೆ ಹೋಗಿರ್ಬೇಕಾಗಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಇದರಲ್ಲೂ ಏನು ಒಂದು ಡೈಲಾಗ್ ಹೇಳ್ತೀನಂದರೆ, CSKಗಿರೋದು ಒಂದೇ ತಲೆ ಅಂದರೆ ನಮಗಿರೋದು 11 ತಲೆ. Thank you sir. Jai Karnataka, Jai RCB.
ಇವತ್ತಿನ RCB match ಸಖತ್ತಾಗಿ ಆಟ ಆಡಿದ್ರು ಆ್ಯಕ್ಚುಲಿ GT ಕೂಡ. ಬಟ್ ಎಲ್ಲೋ ಒಂದು ಕಡೆ ಫ್ಲಾಪ್ ಆಯಿತು. ಬಟ್ ಇದ್ರ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ಒಬ್ಬರು ಸ್ಪೆಷಲ್ RCB fan ಇದ್ದಾರೆ. ಅವ್ರ ಬಗ್ಗೆ ಕೇಳೋಣ ಸರ್.
ಸರ್, ಸತತವಾಗಿ ಎರಡು ಸರ್ತಿ ಗೆದ್ದಿದ್ವಿ. ಇವತ್ತು ನಮ್ಮ ಹೋಮ್ ಗ್ರೌಂಡ್ ಅಲ್ಲ, ಅತಿಥಿ ದೇವೋ ಭವ ಅಂತ ಒಂದು ಮ್ಯಾಚ್ ಸೋತಿದ್ವಿ sir. Forever RCB sir. Virat Kohli jersey number 18, ಇದು 18ನೇ ಮ್ಯಾಚು. ಈ ಸಲ ಕಪ್ ನಮ್ಮದೇ sir. Win or loss, forever RCB.
But ಇವತ್ತು ಮೊಹಮ್ಮದ್ ಸಿರಾಜ್ ಅವರು ನಮ್ಮ ತಂಡದಲ್ಲಿದ್ದಂಥವ್ರು, ನಮ್ಮ ಜೊತೆನೇ ಅಗ್ರೆಸಿವ್ ಆಗಿ ಆಡಿದ್ರು. ಇದ್ರ ಬಗ್ಗೆ ಏನಂತೀರಿ?
ಸರ್, ಗೇಮ್ ಸರ್, ಅವರು ಆ ಜೆರ್ಸಿ ಹಾಕಿದ ಬಳಕೆ ಆ ಜೆರ್ಸಿ ತನ್ನ ಆಡಬೇಕಾಗುತ್ತೆ ಸರ್. ಅವ್ರ ಆಟ ಅವ್ರು ಆಡಿದ್ದಾರೆ sir. All the best Mohammed Siraj.
But ಇವತ್ತು ಎಲ್ಲಿ ಫ್ಲಾಪ್ ಆಯಿತು ನಮ್ಮ ಟೀಮು ಅಂತ?
ಸರ್, ಫ್ಲಾಪ್ ಏನಾಗಿಲ್ಲ. ಹೊರಗಿನಿಂದ ಬಂದಿದ್ದಾರೆ ಅಂತ ನಮ್ಮ ಗ್ರೌಂಡಲ್ಲಿ ನಾವು ಗೆದ್ದರೆ ಚೆನ್ನಾಗಿರಲ್ಲ, ಮತ್ತೊಬ್ರು ಗೆದ್ಬೇಕು ಸರ್. ಅದಕ್ಕೆ ಬಿಟ್ಕೊಟ್ಟಿದ್ದಾರೆ ಅಷ್ಟೇ.
ಬಟ್ ಇವತ್ತು ಆಡಿದ ಎರಡು ಮ್ಯಾಚ್ ನಮ್ಮ ತಂಡ RCB ತಂಡ ಈಡನ್ ಗಾರ್ಡನಲ್ಲೂ ಕೂಡ ಒಂದು ಮ್ಯಾಚ್ ವಿನ್ ಆಯಿತು, ಚಪಾಕ್ನಲ್ಲಿ ಕೂಡ ಚೆನ್ನೈನ ಸದೆ ಬಡಿತು. ಇದ್ರ ಬಗ್ಗೆ ಏನಂತೀರಿ?
ಅದೇ ಎರಡು ಮ್ಯಾಚ್ ಸತತವಾಗಿ ಗೆದ್ದಿದ್ದು ಸರ್, ಅದಕ್ಕೋಸ್ಕರ ತುಂಬ ಖುಷಿ ಆಗಿತ್ತು ಇಷ್ಟು ಮಂದಿಗೆ. ಒಂದು ಸರಿ ಸೋತಿದ್ದಾರೆ ಸರ್, ಅಷ್ಟೇ, ಏನಾಗಿಲ್ಲ. ಮುಂದೆ ನೆಕ್ಸ್ಟ್ ಬರ್ತಕ್ಕಂಥ ಮ್ಯಾಚ್ ಗೆದ್ದಿದ್ದಾರೆ ಸರ್. ಇಲ್ಲಿವರೆಗೂ ಒಂದು ಲೆಕ್ಕ, ಈಗಿಂದ ಒಂದು ಲೆಕ್ಕ, ಮುಂದೆ ನೋಡ್ತಾ ಇರಿ ಸರ್ ಅಷ್ಟೇ.
ಬಟ್ GT ಯಲ್ಲೂ ಚೆನ್ನಾಗಿ ಆಡಿದ್ರು. GT ಯಲ್ಲಿ ವಿರಾಟ್ ಕೊಹ್ಲಿ ಅವ್ರ ಶಿಷ್ಯ ಇದ್ದಾರೆ, ಗಿಲ್ ಅವರು, ಶುಭ್ಮನ್ ಗಿಲ್ ಅವರು. ಸೊ ಅವರು ಸಖತ್ತಾಗಿ ಆಡಿದ್ರು ಇವತ್ತು. ಇದ್ರ ಬಗ್ಗೆ ಏನಂತೀರಿ?
ಅದೇ ಅವ್ರ ಆಟ ಆಡಿದ್ದಾರೆ ಸರ್, ಅವ್ರಿಗೂ ಆಲ್ the best, ಚೆನ್ನಾಗಿ ಆಡಿದ್ದಾರೆ. For ever RCB sir.
But ಇವತ್ತು ಎಷ್ಟು ಬೇಜಾರಾಯ್ತು ಅಂತ?
ಬೇಜಾರೇನಾಗಿಲ್ಲ ಸರ್, ಒಂದು ಮ್ಯಾಚ್ ಅಷ್ಟೇ. ನಮ್ಮ ಗ್ರೌಂಡ್ ಅತಿಥಿ ದೇವೋ ಅಂತ ಮ್ಯಾಚ್ ಬಿಟ್ಕೊಟ್ಟಿದ್ದೆ ಅಷ್ಟೇ ಸರ್.
ಫೈನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ನಮ್ಮ RCB ತಂಡ?
For ever RCB sir, win or loss.
ಈ ಸಲ ಕಪ್ ನಮ್ದೆ.
ಈ ಸಲ ಕಪ್ ನಮ್ಮದೇ.
ಮ್ಯಾಚು ಫುಲ್ ಆಕ್ಚುಲಿ ಹೇಳ್ಬೇಕಾದ್ರೆ ಅವ್ರಿಗೂ ಅಷ್ಟೇ, ನಾವು ಬೌಲಿಂಗ್ ಚೆನ್ನಾಗಿ ಹಾಕಿದ್ವಿ ಆಗ ನೋಡಿದ್ರೆ. ಬಟ್ ಎಲ್ಲ ಒಂದ್ ಕಡೆ ಇವತ್ತು ಫ್ಲಾಪ್ ಆಯ್ತು RCB, ಅದೊಂದ್ ಕಡೆ ಸೆಕೆಂಡರಿ. ಬಟ್ ಇವತ್ತು ಸೋತಿರೋದಕ್ಕೆ ಎಷ್ಟು ಬೇಜಾರು ಅನಿಸ್ತಿದೆ ಅಂತ?
ಇವತ್ತು ಫಸ್ಟ್ ಮ್ಯಾಚ್ ನಮ್ಮ bengaluru ಲ್ಲಿ ತುಂಬ ಆಸೆ ಇಟ್ಕೊಂಡು ಬಂದಿದ್ವಿ. ಎರಡು ಮ್ಯಾಚ್ ಗೆದ್ದಿರೋದ್ರಿಂದ ಈ ಸರಿ ಚೆನ್ನಾಗಿ ಆಡ್ತಾರೆ ಅಂತ. ಬಟ್ ಪರವಾಗಿಲ್ಲ, ಏನೋ ಒಂದು ಫೈಟ್ ಮಾಡಿದ್ರು ಲಾಸ್ಟಲ್ಲಿ. ಬಟ್ ಇರ್ಲಿ, ಪರವಾಗಿಲ್ಲ ಬಿಡಿ, ಮಾಡಿದ್ರು ಏನೋ ಅವ್ರಿಗೂ ಕೊಡ್ಬೇಕು ಒಂದು ಅವಕಾಶ. ಫೈಟ್ ಮಾಡಿದರೆ ಕಪ್ ಮಾತ್ರ ನಮ್ದೇ ಡಿಸೈಡ್ ಆಗ್ಬಿಟ್ಟಿದೆ ಈ ಸರಿ. ಎಷ್ಟೋ ಒಂದು ಎರಡು ಮ್ಯಾಚ್ ಸೋಲ್ಬೋದು, ಬಟ್ ನಾವು ಗೆದ್ದೇ ಗೆಲ್ತೀವಿ ಕಪ್.
ಬಟ್ ಇವತ್ತು ಮೊಹಮ್ಮದ್ ಸಿರಾಜ್ ಅವ್ರು ನಮ್ಮ ಟೀಮಲ್ಲಿ ಇದ್ದಂಥವ್ರು, ಅವ್ರ ಟೀಮ್ಗೆ ಹೋಗಿ ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸಿದ್ರು ಬೌಲಿಂಗ್ ಅಲ್ಲಿ. ಸೊ ಯಾಕೆ ಏನೋ ಅಗ್ರೆಸಿವ್ ಆಗಿ ಯಾಕೆ ಆಡಿದ್ರು ಇವತ್ತು RCB ಜೊತೆ ಅಂತ ಅವರು?
ಅಲ್ಲ, ಟಾಸ್ ಭಾರಿ ಇಂಪಾರ್ಟೆಂಟ್ ಟಾಸ್ ಅದು. ಟಾಸ್ ಸೋತಿದ್ದು, ಆ ಪಿಚ್ಚಲ್ಲಿ ಸ್ವಲ್ಪ ವೆಟ್ನೆಸ್, ಪಿಚ್ಚಲ್ಲಿ ಸ್ವಲ್ಪ ಫ್ರೆಶ್ ಪಿಚ್ಚು, ಅದರಿಂದ ಒಂದು ಫಸ್ಟ್ 6-8 ಓವರ್ಸು ಕಷ್ಟ ಆಯಿತು. ಅದಾದ್ಮೇಲಿಂದ ಆ್ಯಕ್ಚುಲಿ ರಿಕವರಿ ಆಗಿದೆ ಮ್ಯಾಚ್. ಬಟ್ ಏನು ಮಾಡ್ತೀರಾ, ಅವ್ರಿಗೂ ಪಿಚ್ ಚೆನ್ನಾಗಿ ಗೊತ್ತು. ನಮ್ಗೆ ಬ್ಯಾಡ್ ಲಕ್ಕು, ನಾವು ಬಿಟ್ಬಿಟ್ವಿ ಅವ್ರನ್ನ. ನೋಡಿ, ಈ ಥರ ಪ್ರಾಬ್ಲಮ್, ಅವ್ರು ಬಿಟ್ಟಿದ್ದೆ ಪ್ರಾಬ್ಲಮ್ ಆಗೈತೆ ನೋಡಿ ಇವಾಗ.
ಬಟ್ ಎಸ್ಟರ್ಡೇ ಚಪಾಕ್ ಮ್ಯಾಚ್ ಅಲ್ಲಿ ಚೆನ್ನೈ ಜೊತೆ ನಾವು ವಿನ್ ಆಗಿದ್ದೇವೆ, ಅದ್ರ ಬಗ್ಗೆ ಏನಂತೀರಿ?
ಚೆನ್ನೈ ಮೇಲೆ ಗೆದ್ದಿದ್ದ, ಅದು ಗೆಲ್ಲೇಬೇಕಿತ್ತು ಬಿಡಿ. ಅದು ಈ ಸರಿ ಆದ್ರೂ ಗೆಲ್ಲೇಬೇಕಿತ್ತು. ಅದು ಎಷ್ಟು ವರ್ಷ, 17 ವರ್ಷ ಆದ್ಮೇಲೆ ಏನೋ ಇದು ಈ ಥರ ಆಗಿದೆ. ಈಗ ಚೆನ್ನೈ ಮೇಲೆ ಗೆದ್ದಿದ್ದು ಒಂಥರ ಕಪ್ ಗೆದ್ದಂಗೆ ಆಯ್ತು ನಮ್ಗೆ. ಒಂದು ಅರ್ಧ ಕಪ್ ಗೆದ್ದಿದ್ದೀವಿ, ಇನ್ನೊಂದು ಅರ್ಧ ಕಪ್ ಗೆಲ್ಬೇಕಷ್ಟೇ ಇವಾಗ. ಅವ್ರದ್ದು ಟೀಮ್ ಎಂತ ಸ್ಟ್ರಾಂಗ್ ಇಲ್ಲ ಈ ಸರಿ, ಬಟ್ ಅವ್ರನ್ನ ಗೆದ್ದಿದ್ದು ಒಳ್ಳೇದಾಯ್ತು.
ಇದೇ ಸ್ಪಿರಿಟ್ ಆಫ್ ಗೇಮು. 20 ಓವರ್ಸಲ್ಲಿ ಏನೂ ಡಿಕ್ಲೇರ್ ಮಾಡೋಕ್ಕಾಗಲ್ಲ. ಇನ್ನೊಂದು ಒಂದು 30ರಿಂದ 40 ರನ್ ಏನಾರ ಸೇರಿಸಿದ್ರೆ, ಒಂದು ಸ್ವಲ್ಪ ಫೈಟ್ ನೋಡಿದರೆ ಎಲ್ಲ ಬಂದಂಥವ್ರಿಗೆ ಖುಷಿ ಆಗೋದು. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ನಮಗೆ ಎಲ್ಲರೂ ಬರೋದು ಕೊಹ್ಲಿ ಚೆನ್ನಾಗಿ ಆಡಬೇಕು, ಕೊಹ್ಲಿ ಜಾಸ್ತಿ ಹೊತ್ತು ಆಡಬೇಕು ಅಂತಿರುತ್ತೆ. ಹಂಗಾಗಿ ಅವನ ಆಟ ನೋಡೋಕೆ ಬರ್ತಾರೆ. ಎಲ್ಲ ದಿವಸನೂ ಸಂಡೇ ಆಗಲ್ಲ. ಹಾಗಾಗಿ ಇದನ್ನು ಆಟ ಅಂತ ನೋಡ್ಕೊಂಡು ನಾವು ಖುಷಿಯಿಂದನೇ ಹೋಗ್ತಾ ಇದೀವಿ.
ಬಟ್ ನಮ್ದೇ ತಂಡದ ಆಟಗಾರ ಮೊಹಮ್ಮದ್ ಸಿರಾಜ್ ಇವತ್ತು ಚೆನ್ನಾಗಿ ಬೌಲಿಂಗ್ ಹಾಕಿದ್ರು, ಇದ್ರ ಬಗ್ಗೆ ಏನಂತೀರಿ?
ಸರ್, ಖುಷಿ ಪಡಬೇಕು. ನಮ್ಮ ಇಂಡಿಯನ್ ಪ್ಲೇಯರ್ ಅವನು. ಬಟ್ ಇವಾಗ ಫ್ರಾಂಚೈಸಿ ಬೇರೆದಕ್ಕೆ ಆಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಆಡ್ದ. ಅವನಿಗೆ bengaluru ಜನ ತುಂಬ ಪ್ರೀತಿ ಮಾಡ್ತಾರೆ. ಅವನು ಅಷ್ಟೇ ವಿನಯವಾಗಿ ನಡ್ಕೊಂಡಿದ್ದಾನೆ.
ಬಟ್ ಎಲ್ಲಿ ನನ್ನ ಟೀಮಿಂದ ಬಿಟ್ರಂತ ಆ ಒಂದು ಅಗ್ರೆಸಿವ್ನೆಸ್ ತೋರಿಸಿ ಆಡಿದ್ರ ಅಂತ?
ಖುಷಿ ಪಡು. ಇಲ್ಲ, ಹಾಗೇನು ನಮಗೆ ಅನಿಸಿಲ್ಲ. ಒಬ್ಬ ಒಳ್ಳೆ ಪ್ಲೇಯರ್ ಅಂತ ಹೇಳ್ಬೋದು ಅಷ್ಟೇ.
ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಮ್ಯಾಮ್? ಇವತ್ತು ಸೋತಿರೋದು ಎಷ್ಟು ಬೇಜಾರಾಗ್ತಾ ಇದೆ ಅಂತ?
ಬೇಜಾರಿದೆ.
ಅದೇ ಎದಕ್ ಬೇಜಾರು, ಎಲ್ಲಿ ಫ್ಲಾಪ್ ಆಯ್ತು ಇವತ್ತು ನಮ್ಮ ಟೀಮ್ ಅಂತ?
ಫೀಲ್ಡಿಂಗಲ್ಲಿ.
ಫೀಲ್ಡಿಂಗ್ ಅಲ್ಲ,
ಫೀಲ್ಡಿಂಗ್ ಎಲ್ಲ ಇಲ್ಲ,
ಫೀಲ್ಡಿಂಗಲ್ಲಿ.
ಫೀಲ್ಡಿಂಗ್ ಅಥವಾ ಬ್ಯಾಟಿಂಗಾ ಬೌಲಿಂಗ್?
ಬ್ಯಾಟಿಂಗ್.
ಬ್ಯಾಟಿಂಗ್ ಜಾಸ್ತಿ.
ಬ್ಯಾಟಿಂಗ್ ಅಲ್ಲ. ಮಿಡಲ್ ಆರ್ಡರ್ ಅಲ್ಲಿ ಚೆನ್ನಾಗಿ ಆಡಿದ್ರು ಇವತ್ತು. ಲಿವಿಂಗ್ ಸ್ಟೋನ್ ಅವರು ಕಳೆದ ಎರಡು ಮ್ಯಾಚ್ ಅಲ್ಲಿ ಫ್ಲಾಪ್ ಆಗಿದ್ರು, ಬಟ್ ಈ ಮ್ಯಾಚ್ ಅಲ್ಲಿ ಚೆನ್ನಾಗಿ ಆಡಿದ್ರು. ಲಿವಿಂಗ್ ಸ್ಟೋನ್ ಅವರು ಫಾರ್ಮಿಗೆ ಬಂದಂಗೆ ಅನಿಸ್ತಾ ಇದೆಯಾ ನಿಮ್ಗೆ?
ಹಾಂ, ಅನಿಸ್ತಾ ಇದೆ.
ಸೊ ಮಿಡಲ್ ಆರ್ಡರ್ ಸ್ಟ್ರಾಂಗ್ ಆಯ್ತು ನಮ್ಮ RCB ಮತ್ತೆ ಅಂತ.
ಹಾಂ.
Thank you.
ಅಲ್ಲಿ.
ಬ್ಯಾಟಿಂಗ್ ಅಲ್ಲಿ ಯಾರು ಚೆನ್ನಾಗಿ ಆಡ್ಲಿಲ್ಲ ಅಂತ?
ಓಪನರ್ಸ್.
ಅದೇ ಯಾರು ಫೀಲ್ಡ್, ನಮ್ಮ ಸಾಲ್ಟ್ ಅವ್ರು ಚೆನ್ನಾಗಿ ಆಡ್ಲಿಲ್ವಾ ಅಥವಾ ಕಿಂಗ್ ಕೊಹ್ಲಿ ಅವ್ರು ಚೆನ್ನಾಗಿ ಆಡ್ಲಿಲ್ವಾ?
ಎಲ್ಲರದು ಫಾಲ್ಟ್ ಇದೆ, ಒಬ್ರದ್ದು ಅಂತ ಬ್ಲೇಮ್ ಮಾಡೋಕ್ಕಾಗಲ್ಲ. ಬ್ಯಾಟಿಂಗ್ ಅವ್ರು.
ಬಟ್ ನಮ್ದೇ ಪಿಚ್ಚು ಇವತ್ತು, ನಮ್ದೇ ಪಿಚ್ಚಲ್ಲಿ ಸೋತಿರೋದಕ್ಕೆ ನಿಮ್ಗೆ ಎಷ್ಟು ಬೇಜಾರು ಅನಿಸ್ತಿದೆ?
ತುಂಬಾ ಬೇಜಾರಾಗ್ತಿದೆ ಬ್ರೋ, ತುಂಬಾ ಬೇಜಾರು.
ಬೇಜಾರಾಗ್ತಿದೆ, but it's okay, will come back stronger. We believe in RCB.
But Mohammed Siraj ಅವರು ಇವತ್ತು ಚೆನ್ನಾಗಿ ಆಡಿದ್ರು, ಅದ್ರ ಬಗ್ಗೆ ಏನಂತೀರಿ?
ಏನ್ ಹೇಳ್ಬೇಕು, ಅವ್ರು ನಮ್ ಟೀಮಲ್ಲಿ ಇರೋರೇ ಅಲ್ವಾ, ಚೆನ್ನಾಗ್ ಆಡಿದ್ದಾರೆ, ಅವ್ರ ಕೆಲ್ಸ ಅವ್ರು ಮಾಡಿದ್ದಾರೆ. ನಮ್ ಟೀಮ್ ಅವ್ರು ಬ್ಲೇಮ್ ಮಾಡ್ಬೇಕು.
ಒಟ್ನಲ್ಲಿ ಈ ಸಲ ಕಪ್ ನಮ್ದೇನಾ ಅಂತ?
ನಮ್ದೇ, ಆಡಿದ್ರೆ ನಮ್ದೇ, ಕಮ್ ಬ್ಯಾಕ್ ಕೊಟ್ರೆ ನಮ್ದೇ.
ಎಲ್ಲಿವರೆಗೂ ಲಾಯಲ್ ಆಗಿರ್ತೀರಾ RCBಗೆ ಇನ್ನು ಅಂತ?
ಎಲ್ಲಿವರೆಗೂ? ಕೊನೆವರೆಗೂ.
ನೀವಿರೋವರೆಗುನಾ?
ಹಾ, ನಾವಿರೋವರೆಗೂ.
Okay, thank you.
ಬೇಜಾರೇನಾಗ್ತಾ ಇಲ್ಲ, ಮೊನ್ನೆ ಚೆನ್ನೈ ಮೇಲೆ ಗೆದ್ದಿದ್ ಖುಷಿ ಇನ್ನೂ ಹಂಗೆ ಇದೆ. ಸೊ ನೆಕ್ಸ್ಟ್ ಮ್ಯಾಚ್ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇದೆ.
Okay, ಮೊನ್ನೆ ಚೆನ್ನೈ ಜೊತೆ ಗೆದ್ದಿದ್ರು ಅಂತದ್ದು ಎಷ್ಟು ಖುಷಿ ಅನಿಸ್ತಿತ್ತು ನಿಮ್ಗೆ?
ಆ ಖುಷಿ ಇನ್ನೂ ಇಲ್ಲಿ ತನಕ ಇದೆಯಲ್ಲ, ಸೊ
ಬಟ್ ಮೊದಲೇ ಮ್ಯಾಚು ನಮ್ಮ ಗ್ರೌಂಡ್ ಅಲ್ಲೇ, ಹೋಮ್ ಗ್ರೌಂಡ್ ಅಲ್ಲೇ ಸೋತ್ರು, ಇದಕ್ಕೇನಂತೀರಿ?
It's okay, ಮುಂದಿನ ಮ್ಯಾಚ್ ಗೆಲ್ತೀವಿ, ನೋ ಪ್ರಾಬ್ಲಮ್.
ಬಟ್ ನಮ್ಮ ಆಟಗಾರ ಮೊಹಮ್ಮದ್ ಸಿರಾಜ್ ಅವರು ಇವತ್ತು ನಮ್ ಜೊತೆನೇ ಅಗ್ರೆಸಿವ್ ಆಡಿದ್ರು, ಎಷ್ಟು ಬೇಜಾರು ಅನಿಸ್ತಿತ್ತು?
ಅದು ಸ್ವಲ್ಪ ಬೇಜಾರಾಯ್ತು ತುಂಬಾ, ಬಟ್ it's okay, ಅವ್ರ ಟೀಮಿಗೆ ಅವ್ರು ಚೆನ್ನಾಗಿ ಆಡಿದ್ದಾರೆ. ಸೊ ನಮ್ಮ RCBಲಿ ಇದ್ದವರು ಚೆನ್ನಾಗಿ ಆಡ್ತಿದ್ದಾರೆ, ಖುಷಿ ಇದೆ.
ಅದು ನೆಕ್ಸ್ಟ್ ಟೈಮ್ ನಮ್ಮನ್ನ ಎಲ್ಲೋ ಬಿಡ್ ಮಾಡ್ಬೇಕು ನನ್ನ ಅಂತ ಆ ಲೆವೆಲ್ಗೆ ಆಡಿದ್ರ ಅಂತ?
ಪ್ರಾಬಬ್ಲಿ ಇರ್ಬೋದು.
ಇವತ್ತು ಎಲ್ಲಿ ಫ್ಲಾಪ್ ಆಯ್ತು ನಮ್ಮ RCB?
ನನ್ಗನ್ಸುತ್ತೆ ಕೊಹ್ಲಿ ಔಟ್ ಆಗಿದ ತಕ್ಷಣ ಯೂಶಲಿ ಎಲ್ಲರೂ ಸ್ವಲ್ಪ ಅಂದ್ರೆ ಮುಂದುವರಿಯಕ್ಕೆ ಸ್ವಲ್ಪ ಕಷ್ಟ ಪಡ್ತಾರೆ ಅಂತ. So ಪ್ರಾಬಬ್ಲಿ
But middle order ಅಲ್ಲಿ ಚೆನ್ನಾಗಿ ಆಡಿದ್ರು ಇವತ್ತು ನಮ್ಮ RCB. Starting ಅಲ್ಲಿ 4 ವಿಕೆಟ್ ಬಿತ್ತು.
ಹೌದು
ಕಿಂಗ್ ಕೊಹ್ಲಿ ಅವರು ಫ್ಲಾಪ್ ಆದ್ರು ಇವತ್ತು, ಪಾಟಿದಾರ್ ಅವ್ರು ಫ್ಲಾಪ್ ಆದ್ರು. ಎಸ್ಪೆಷಲಿ ಹೇಳ್ಬೇಕಾದ್ರೆ ನಾಯಕತ್ವ ಎಲ್ಲೋ ಒಂದ್ ಕಡೆ ಇದಾಯ್ತಾ ಅಂತ ಅವ್ರು.
ಹೌದು, ಇಲ್ಲ, ನೆಕ್ಸ್ಟ್ ಮ್ಯಾಚ್ ಚೆನ್ನಾಗಿ ಆಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಸೊ ನೋಡೋಣ, it's okay.
ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಅಂದ್ರೆ ಚಿನ್ನಸ್ವಾಮಿ ಫಸ್ಟ್ ಇನ್ನಿಂಗ್ಸ್ ಟೂ ಪೇಸ್ಡ್ ಇರ್ತದೆ, ಬಾಲ್ ಸರಿ ಬ್ಯಾಟ್ಗೆ ಬರುವುದಿಲ್ಲ. ಅದು ನಾವು ಹೋದ ವರ್ಷದಿಂದ ನೋಡ್ತಾ ಇದ್ದೇವೆ. First innings, second innings dew ಬಂದ ಅದ್ರ ಮೇಲೆ ಮತ್ತೆ ವಿಕೆಟ್ ಫ್ಲಾಟನ್ ಆಗ್ತದೆ. ಸೊ ಸೆಕೆಂಡ್ ಇನ್ನಿಂಗ್ಸ್ಗೆ ಅನ್ಡ್ಯೂ ಅಡ್ವಾಂಟೇಜ್ ಚಿನ್ನಸ್ವಾಮಿಲಿ ಯಾವಾಗಲೂ ಇರುವಂಥದ್ದೇ. ಸೊ ಫಸ್ಟ್ ಇನ್ನಿಂಗ್ಸ್ ಟೂ ಪೇಸ್ಡ್ ಇರುವ ಕಾರಣ ಆ ಟೈಮಲ್ಲಿ ಸ್ವಲ್ಪ ವಿಕೆಟ್ ಹೋಗದೆ ಇದ್ದಿದ್ರೆ ನಾವೊಂದು 190 200 ಒಂದು ಪಾರ್ ಸ್ಕೋರ್ ಏನು ಹೇಳ್ತೀವಲ್ಲ ಅದನ್ನ ರೀಚ್ ಮಾಡಿ ನಂತರ ನಮಗೆ ಬೌಲರ್ಸಿಗೆ ಒಂದು ಆಪರ್ಚುನಿಟಿ ಸಿಗ್ತಾ ಇತ್ತು ಡಿಫೆಂಡ್ ಮಾಡಲಿಕ್ಕೆ. ಬಟ್ ಟೂ ಪೇಸ್ಡ್ ವಿಕೆಟಲ್ಲಿ ನೀವು ಒಂದು 40 ರನ್ನಿಂಗ್ 4 ವಿಕೆಟ್ ಇದ್ದಾಗ ನೀವು ಕ್ಯಾಚಪ್ ಗೇಮೇ ಮಾಡ್ತೀರಾ ಬಿಟ್ರೆ ಅಲ್ಲಿಂದ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ತುಂಬಾ ಕಷ್ಟ.
Thank you.
ಇವತ್ತು ಮೊಹಮ್ಮದ್ ಸಿರಾಜ್ ಅವ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಚೆನ್ನಾಗಿ ಆಡಿದ್ರು ಇವತ್ತು ನಮ್ಮ ಟೀಮ್ ಜೊತೆಗೇನೆ.
ಮೊಹಮ್ಮದ್ ಸಿರಾಜ್ ಅವರು ರೋಹಿತ್ ಶರ್ಮಾ ಒಂದು ಸ್ಟೇಟ್ಮೆಂಟ್ ಹೇಳಿದ್ರು, ಪವರ್ ಪ್ಲೇಯಲ್ಲಿ ಅವ್ರು ವೀಕ್ ಅಂತ ಹೇಳಿ. ಅವ್ರ ಪವರ್ ಪ್ಲೇಲಿ ಯಾವತ್ತೂ ವೀಕ್ ಅಲ್ಲ. ನಾವು ಫೈನಲ್ ಮ್ಯಾಚ್ನಲ್ಲಿ, ವರ್ಲ್ಡ್ ಕಪ್ ಫೈನಲ್ನಲ್ಲಿ ಅವರಿಗೆ ಪವರ್ ಪ್ಲೇ ನಾವು ಓವರಿಗೆ ಓವರ್ ಕೊಟ್ಟಿಲ್ಲ, ಶಮಿ ಅವ್ರಿಗೆ ಕೊಟ್ಟಿದ್ವಿ. ಪವರ್ ಪ್ಲೇ ಅಲ್ಲಿ ಅವ್ರು ಯಾವಾಗಲೂ ಎಫೆಕ್ಟ್ ಇದ್ದಾರೆ. ಅವ್ರದ್ದು ಏನಂತೀವಿ ನಾವು, ಅವ್ರದ್ದು ಕ್ರಾಸಿಂಗ್ ಬಾಲ್ ಎಲ್ಲ ಯಾವಾಗಲೂ ಎಫೆಕ್ಟ್ ಇದ್ದೇ ಇರ್ತದೆ. ಅದು ಕೆಲವೊಂದ್ಸಲ ಏನು ಮಾಡ್ಲಿಕ್ಕಿಲ್ಲ. ಇವಾಗ ನೋಡಿ, ಬ್ಯಾಟರ್ಸ್ ಗೇಮ್ ಆಗಿದೆ ಇದು. ನೀವು ಎಂಥ ಒಳ್ಳೆ ಬೌಲರ್ ಇದ್ರು, ಎಂಥ ರೆಪ್ಯುಟೇಷನ್ ಇದ್ರು ಬ್ಯಾಟರ್ಸ್ ಹೊಡಿತಾರೆ. ಸೊ ಒಂದೆರಡು ಗೇಮು ನೀವು ಲೆಕ್ಕ ಹಿಡ್ಕೊಂಡು ಒಬ್ರನ್ನ ಟ್ರಾಲ್ ಆಗಲಿ ಕ್ರಿಟಿಕ್ಸ್ ಆಗಲಿ ಪ್ರಶ್ನೆ ಮಾಡುವಂಥದ್ದೇ ಇಲ್ಲ. ಮೊಹಮ್ಮದ್ ಶಮಿ, ಸಾರಿ, ಸಿರಾಜ್ ಅಂತ ಬಂದಾಗ ಕ್ವಾಲಿಟಿ ಯಾವತ್ತೂ ಇರುವಂಥದ್ದೇ, ಅವ್ರು ಪ್ರೂವ್ ಮಾಡಿದ್ದಾರೆ ಒಂದ್ಸರಿ.
ಬಟ್ ಫೈನಲಿ ನಮ್ಮ RCBಗೆ ಏನ್ ಬೆಸ್ಟ್ ವಿಶಸ್ ಹೇಳಕ್ ಇಷ್ಟಪಡ್ತೀರಿ ಮುಂದಿನ ಮ್ಯಾಚ್ಗಳಿಗೆ?
ಸೋಲೆ ಗೆಲುವಿನ ಮೆಟ್ಟಲು ಅಂತ ಇದೆಯಲ್ಲ ನಮ್ಮಲ್ಲಿ. ಈಗ ಪ್ರತಿ ಸಲ ನಾವು ಗೆಲ್ತಾ ಹೋದ್ರೆ ನಮ್ಮ ಕಾನ್ಫಿಡೆನ್ಸು ಒಂಥರ ಮುಗಿಲ್ ಮುಟ್ತದೆ. ನಾವು ಟ್ರಾಲ್ ಮಾಡೋದಾಗ್ಲಿ, ಮಧ್ಯೆ ಒಂದು ಲಾಸ್ ಬರಬೇಕು, ತಿದ್ಕೊಳ್ಳಿಕ್ಕೆ ಅವ್ರಿಗೊಂದು ಆಪರ್ಚುನಿಟಿ ಇದು, ತಿದ್ಕೊಂಡು ಮುಂದೆ ನಡೀತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಸ್ಲೋಗನ್ ಇದೆ, ಅದು ನಿಮ್ಗೆ ಗೊತ್ತೇ ಇದೆ. ಅದೊಂದ್ಸಲ ಜೋರಾಗಿ ಹೇಳಿ, ಬೆಸ್ಟ್ ವಿಶಸ್ ಹೇಳಿ, ಜೋರು ಮುಗಿಲು ಮುಟ್ಲಿ ಇವತ್ತಂತ.
ಈ ಸಲ ಕಪ್ ನಮ್ದೇ, ಜೈ RCB.
Sir, ಅದು bengaluru ಫಸ್ಟ್ ಮ್ಯಾಚ್ ಸೋತಿರೋದೇ ತುಂಬ ಬೇಜಾರಾಗಿದೆ ಆಯ್ತಾ. ಸೊ ಬೇರೆ ಕಡೆ ಸೋತಿದ್ರೆ ಬೇಜಾರಾಗ್ತಿರ್ಲಿಲ್ಲ. ಮೈಸೂರಲ್ಲಿ bengaluru ಲ್ಲಿ ಇದ್ದು ಸೋತಿರೋದಕ್ಕೆ ಬೇಜಾರಾಗಿದೆ ಅಷ್ಟೇ ಸರ್, ಅದು ಬಿಟ್ರೆ ಇನ್ನೇನು ಇಲ್ಲ.
ಮೊಹಮ್ಮದ್ ಸಿರಾಜ್ ಅವರು ನಮ್ಮ ತಂಡದಲ್ಲೇ ಆಡಿದಂತ ಆಟಗಾರ, 7 ಮ್ಯಾಚ್ಗಳನ್ನ 7 ಸಲ ನಮ್ದೇ ಜರ್ಸಿಯನ್ನು ತಟ್ಟುವಂಥವ್ರು. ಸೊ ಅವ್ರಿಗೆಲ್ಲೋ ಒಂದ್ ಕಡೆ ಬೇಜಾರಿದ್ಯಾ ನಮ್ಮ ತಂಡದಿಂದ ಬಿಟ್ಟು ಹೋಗಿರೋದಕ್ಕೆ? ಅದಕ್ಕೆ ಆ ರೀತಿ ಆಟ ಆಡಿದ್ರ ಇವತ್ತು ಅಂತ.
7 ವರ್ಷ ಎಕ್ಸ್ಪೀರಿಯನ್ಸ್ ಇತ್ತಲ್ಲ, ಅದನ್ನ ಯೂಸ್ ಮಾಡ್ಕೊಂಡ್ರು ಅಷ್ಟೇ ಇವತ್ತು ಅವರು. ಅದು ಯೂಸ್ ಮಾಡ್ಕೊಂಡು ಒಳ್ಳೆ ಬೌಲಿಂಗ್ ಮಾಡಿದ್ದಾರೆ, ಒಳ್ಳೆ ವಿಕೆಟ್ ತಗೊಂಡ್ರು.
ಅವರು ಫಸ್ಟಿಂದ ಇಲ್ಲೇ RCB ಆಡಿರೋದು, ಅದಕ್ಕೆ ಅವ್ರಿಗೆ ಗೊತ್ತು ಯಾವ ಥರ ಬೌಲಿಂಗ್ ಆಡಬೇಕು ಅಂತ. ಅದಕ್ಕೆ RCB ಅವ್ರು ಫಸ್ಟ್ ಬಿಟ್ಟು ತಪ್ಪು ಕೆಲಸ ಮಾಡಿದ್ರು ಅನ್ನೋ. ಸಿರಾಜ್ನ ರಿಟೈನ್ ಮಾಡ್ಕೊಬೇಕಿತ್ತು. ಸಿರಾಜ್ನ ರಿಟೈನ್ ಮಾಡಿದ್ರೆ ಇವತ್ತು ಸಿರಾಜ್ ಇನ್ನೂ ಬೌಲಿಂಗ್ ಚೆನ್ನಾಗಿ ಆಗ್ತಾ ಇದ್ರು. ಅದು ಮೇನ್ ಪ್ರಾಬ್ಲಮ್ ಆಗಿರೋದು ಇವತ್ತು.
मैच हारा है हमें, कितना बेजार हो रहा है आपको?
डेफिनेटली यार, उम्मीद थी कि 2 मैच जीत के आ रहे हैं बाहर से, तो एक मैच यहाँ पे भी जीतेंगे। पहला मैच था होम टाउन में और डेफिनेटली चाह रहे थे कि जीत जाए और 3-0 से पॉइंट टेबल पे लीड करें और डेफिनेटली जीते यार।
वीक हुआ अब आज हमारा RCB team?
Batting definitely 4 विकेटें विद इन पावर प्ले गिर रही हैं, तो ऑब्वियसली वहीं पर ही हम ख़त्म हो गए थे। और बॉलिंग भी उतना उस लेवल का आज नहीं मिला। भुवनेश्वर कुमार और हेजलवुड के बाद तो कोई ऐसा लगा ही नहीं कि कोई विकेट ले भी सकता है।
बट आज किंग कोहली फॉर्म में था, बट नहीं खेला आज, क्यों?
सिराज शायद फैक्टर बन गया <laughs> अपोजिट में आज।
विकेट लिया है
हाँ, आवेश खान ने विकेट लिया है, बट मेरे को लगता है कि आज सिराज ने जो है ना कि दूसरी साइड पे जाके ऐसा लगा कि जैसे ट्रेटर वाला काम कर दिया, घर का वेदी लंका ढाई वाला काम हो गया। तो डेफिनेटली सिराज की वजह से मेरे को लगता है कि गेम भी चेंज हुआ। और साई दोनों साइड पे, साई किशोर भी हो चाहे साई सुदर्शन हो, दोनों ने अच्छा खेला। बॉलिंग में उसने अच्छा किया और बैटिंग में साई सुदर्शन ने अच्छा किया। Hard luck, hard day.
इस साल कप नाम दे डेफिनेटली bengaluru को मिल रहा है ये कप। अगर इन केस bengaluru नहीं लेता तो दिल्ली के पास जाने वाला है, नहीं तो फर्स्ट सब
ಮುಂಬೈಗೆ ಸಾಥ್ ಏಪ್ರಿಲ್ 7.
नहीं, वो वहाँ जीतेगा, आराम से जीतेगा आज, कंफर्म है। All the best to the team और डेफिनेटली अब जो होम ग्राउंड्स होने वाले हैं यहाँ सब जीत के ही आएगी।
Okay, thank you, thank you. ಇತ್ತು ಮ್ಯಾಚು. ಲಿವಿಂಗ್ ಸ್ಟೋನ್ ಅವರು ಚೆನ್ನಾಗಿ ಆಡಿದ್ರು, ಟಿಮ್ ಡೇವಿಡ್ ಅವರು ಕೂಡ ಚೆನ್ನಾಗಿ ಆಡಿದ್ರು, ಮಿಡಲ್ ಆರ್ಡರ್ ಅಲ್ಲಿ ಚೆನ್ನಾಗಿ ಆಡಿದ್ರು. ಬಟ್ ಬಾಲಿಂಗ್ ಅಲ್ಲೆಲ್ಲೋ ಒಂದ್ ಕಡೆ ಫ್ಲಾಪ್ ಆಯ್ತಾ ಅಥವಾ ಬ್ಯಾಟಿಂಗ್ ಅಲ್ಲಿ ಫ್ಲಾಪ್ ಆಯ್ತಾ ಅಂತ?
Sir, cricket is a funny game ಅಂತಾರೆ. Anything can happen any time. See, ಇದೇ ಫಸ್ಟ್ ಬ್ಯಾಟಿಂಗ್ ಚೆನ್ನೈಯವ್ರ ಮೇಲೆ ಗೆದ್ದಾಗ ಆಡಿದಾಗ ನಾವು ಗೆದ್ವಿ. ಸೊ ಆವಾಗ ಗೆದ್ದಾಗ ಜೈ ಎಂದು, ಸೋತಾಗ ಧಿಕ್ಕಾರ ಹಾಕೋದು ಯಾವುದು ಕರೆಕ್ಟ್ ಅಲ್ಲ. It happens, but ಇದೊಂದು ಲೆಸನ್ನು RCB ಅವ್ರಿಗೆ. ಸೊ ಓವರ್ ಕಾನ್ಫಿಡೆನ್ಸ್, ಎರಡಕ್ಕೆ ಎರಡು ಗೆದ್ದಿದ್ದೀವಿ ಅನ್ನೋ ಇದನ್ನು ಸ್ವಲ್ಪ ಬಿಟ್ಟು ಎವ್ರಿ ಮ್ಯಾಚ್ ಗೆಲ್ಲೋದಕ್ಕೆ ಫೋಕಸ್ ಮಾಡಬೇಕು. ಈಗ ಮಾಡ್ತಾ ಹೋದರೆ, see, like couple of matches seasons ನಾವು ನೋಡಿದ್ದೀವಿ, ರನ್ ರೇಟು ತುಂಬ ಮ್ಯಾಟರ್ಸ್ ಆಗುತ್ತೆ. ಸೊ ನೀವು ಸೋತಾಗ ಅವ್ರು ಗೆದ್ದಾಗ ನಾವು ಗೆಲ್ಬೇಕೇನೋ, ಅಯ್ಯೋ ಅವ್ರು ಸೋತ್ರೆ ನಾ ಹಿಂಗೆ ಈ ಥರ ಕ್ಯಾಲ್ಕುಲೇಷನ್ ಹಾಕೋದು ಸ್ವಲ್ಪ ತಪ್ಪುತ್ತೆ. ಸೊ ಈ ಪ್ರೋಗ್ರೆಸ್ನ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರೆ so definitely will be in a good position ಅಂತ ನನಗನ್ಸುತ್ತೆ.
ಬಟ್ ಇವತ್ತು ಮೊಹಮ್ಮದ್ ಸಿರಾಜ್ ಅವರು ನಮ್ಮದೇ ತಂಡದಲ್ಲಿ ಇದ್ದಂಥವ್ರು, 7 ಬಾರಿ 7 ವರ್ಷ ನಮ್ಮದೇ ಜರ್ಸಿ ಹಾಕ್ದಂಥವ್ರು. ಬಟ್ ಇವತ್ತು ನಮ್ಮ ಜೊತೆಗೇನೆ ಅಗ್ರೆಸಿವ್ ಆಗಿ ಆಟ ಆಡ್ಬಿಟ್ರು, ಇದಕ್ಕೇನಂತೀರಿ?
ಡೆಫಿನೆಟ್ಲಿ ಆ ವಿಚಾರಕ್ಕೆ ಬಂದಾಗ ನಾನು ಮೊಹಮ್ಮದ್ ಸಿರಾಜ್ಗೆ ಒಂದು ಶ್ಲಾಘನೆ ನನ್ನ ಕಡೆಯಿಂದ, ಶಬಾಷ್ ಅಂತ ಹೇಳ್ತೀನಿ. ಸಿ, ಅವರು ಒಂದೊಂದು ಬಾಲಲ್ಲಿ ನನ್ನೇ ಬಿಟ್ರಲ್ಲ ನೀವು ಅನ್ನೋ ಒಂದು ಫೋರ್ಸ್ ಇತ್ತು. ಆ ಫೋರ್ಸು ಎಲ್ಲರಿಗೂ ಬೇಕು. ಸಿ, ನಮ್ಮ ಪ್ಲೇಯರ್ಸಲ್ಲಿ ಇಲ್ಲ ಅಂತಲ್ಲ. ಆ ವಿಚಾರಕ್ಕೆ ಬಂದಾಗ ನಾನು ಮೊಹಮ್ಮದ್ ಸಿರಾಜ್ಗೆ ಒಂದು ಹ್ಯಾಟ್ಸಪ್ ಹೇಳಲೇಬೇಕು. ಸಖತ್ ಸೆನ್ಸಿಟಿವ್ ಬೌಲಿಂಗ್ ಮಾಡಿದ್ರು, ಸಖತ್ ಒಳ್ಳೆ ರಿದಮಲ್ಲಿ ಫೋನ್ ಮಾಡಿದ್ರು, ಸಖತ್ ಬೌಲಿಂಗ್, ಒಳ್ಳೆ ಲೈನ್ ಅಂಡ್ ಲೆಂತಲ್ಲಿ ಆ ವಿಕೆಟ್ಸ್ ಟರ್ನ್ ಓವರು ಸಕ್ಕತ್ತಾಗಿತ್ತು ಬೌಲಿಂಗು, ಅಲ್ಟಿಮೇಟ್. ಅವರ ನೋಡೋದಕ್ಕೆ ಒಂಥರ ಸ್ಪೆಷಲ್ ಫೀಲಿಂಗ್ ಅನಿಸ್ತು.
ಬಟ್ ಇವತ್ತು ನಮ್ಮ ಫಿಲ್ ಸಾಲ್ಟ್ ಅವರು 2 ಮ್ಯಾಚಲ್ಲಿ ಸಖತ್ ಸಾಲ್ಟಿಯಾಗಿ ಆಡಿದ್ರು, ಬಟ್ ಇವತ್ತು ಸಪ್ಪೆ ಆಯ್ತು, ಯಾಕಂತ?
ಅದೇ ಸರ್ ಹೇಳೋದು, ಎಲ್ಲ ಮ್ಯಾಚು ಒಂದು ಪ್ಲೇಯರ್ ಆಡ್ಬಿಟ್ರೆ ಆ ಪ್ಲೇಯರ್ಗೆ ಸಾವೇ ಇರಲ್ಲ ಅನ್ನೋ ಥರ. ಸೊ ಆಗುತ್ತೆ, it happens. Philip Salt is a fantastic player. ನಾವು one like I am also fan of Philip Salt. ಹಾಗಾಗಿ ಬೇಜಾರಾಯಿತು, ಎಕ್ಸ್ಪೆಕ್ಟ್ ಮಾಡಿದ್ದೆ ಸ್ವಲ್ಪ ಚೆನ್ನಾಗಿ ಸ್ಕೋರ್ ಮಾಡ್ತಾರೆ ಅಂತ, ಮಾಡೋಕ್ಕಾಗಲಿಲ್ಲ. ಗೋಯಿಂಗ್ ಫಾರ್ವರ್ಡ್ ಫಿಲಿಪ್ ಸಾಲ್ಟ್ ಬಗ್ಗಿನ ತುಂಬ ಚೆನ್ನಾಗಿ ರನ್ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಬಟ್ ಫೈನಲಿ ಏನು ಹೇಳೋಕೆ ಇಷ್ಟಪಡ್ತೀರಿ ನಮ್ಮ ತಂಡಕ್ಕೆ?
ಆಲ್ವೇಸ್ ಆಸ್ ಯೂಶುವಲ್ ಪ್ರತಿ ವರ್ಷ ಹೇಳೋದು ಒಂದೇ, ಈ ಸಲ ಕಪ್ ನಮ್ಮದೇ. ಹಾಗಾಗಿ ಡೆಫಿನೆಟ್ಲಿ ಈ ಸರಿ ಗೆಲ್ಲುವಂಥ ಭರವಸೆ ಎಲ್ಲ ಇದೆ. ನೋಡೋಣ ಸರ್, ಜಯ ನಮ್ದಾಗುತ್ತೆ ಅನ್ನೋ ಭರವಸೆ ನಂಗಿದೆ.
Game.
After the game,
Yeah. Sad we lost. Sad we lost.
today's match, today's match RCB lose the match.
Say again? Yeah.
So
Yeah, it was a good game. It was the good first game for me, actually. Yeah, I really enjoyed it. Would have been even nicer if we won in the end. Yeah.
which team you are support?
Say again?
Which team you have to support?
Oh, here.
RCB.
I just took it off.
RCB.
Yeah. Just bought this here.
On your side. Your favorite player Virat Kohli?
Yeah, of course.
Yes.
It's also hers, of course.
Okay.
Yeah, that's why.
Yeah.
What
Really sad. Really sad.
but today King was not played that much batting. So what happened? What happened for King?
There are good days, there are bad days, but today was just a bad day. But A true RCB fan stays RCB fan.
ಈ ಸಲ ಕಪ್ ನಮ್ದೆ.
Yeah, ನಮ್ದೆ. <laughs> Hopefully.
ಈ ಸಲ ಕಪ್ ನಮ್ದೆ.
So, means?
Just say ಈ ಸಲ
ಈ ಸಲ ಕಪ್ ನಮ್ದೆ.
ಈ ಸಲ ಕಪ್ ಕಪ್ ne. Namne.
ವರ್ಗೂ ಓಡಿಸಿದ್ದಾರೆ. ಸೊ ಬ್ಯಾಟಿಂಗ್ ಅಲ್ಲಿ ಎಲ್ಲೋ ಒಂದ್ ಕಡೆ ಫ್ಲಾಪ್ ಆಯ್ತಾ ನಮ್ಮ RCB ಅಂತ ಇವತ್ತು?
ಹೌದು ಸರ್, ನಾವು ತುಂಬಾ ಎಕ್ಸಾಕ್ಟ್ ಅಲ್ಲಿ ಇದ್ವಿ. ಸೊ ಏನ್ ಮಾಡೋಕ್ಕಾಗಲ್ಲ, ಟೈಮ್ ಪ್ರತಿ ಸಲನೂ ನಾವೇ ಗೆಲ್ಬೇಕಂದ್ರೆ ಆಗಲ್ಲ. ಇದೊಂದ್ ಸರಿ ಬಿಟ್ಕೊಟ್ಟಿವಿ ಅಂತ ತಿಳ್ಕೊಳ್ಳೋಣ, ಮನ್ಸಿಗೆ ಸಮಾಧಾನ ಮಾಡ್ಕೊಳ್ಳೋಣ ಅಷ್ಟೇ.
ನಮ್ದೇ ಪಿಚ್ ಅಲ್ಲಿ ಸೋತ್ವಲ್ಲ ಇವತ್ತು.
ಹೌದೌದು, ನಮ್ದೇ ಪಿಚ್ಚಲ್ಲಿ ಸ್ವಲ್ಪ ಹಿಂದ್ಗೆ ನಮಗೂ ಸ್ವಲ್ಪ ಅಸಹ್ಯ ಆದಂಗೆ ಆಯ್ತು. ನಮ್ಮದೇ ಪಿಚ್ಚು, ನಮ್ಮ ಊರಲ್ಲಿ ನಾವೇ ಸೋತಂಗಾಯ್ತು ಅಪೋಸಿಷನ್ ಅವ್ರ ಮುಂದೆ ಅಷ್ಟೇ. ಮತ್ತೆ
ಅಸಹ್ಯನಕ್ಕೇನು, ಮೊನ್ನೆ ಚಪಾಕ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ನ ಸೋಲ್ಸಿದ್ದೇವೆ, ಅದ್ರ ಬಗ್ಗೆ ಏನಂತೀರಿ?
ಅದರಲ್ಲಿ ಮಾತ್ರ ಅದಕ್ಕೇನೆ ಅದರಲ್ಲಿ ಏನು ಹಿಂಸರಿ ಮಾತೇ ಇಲ್ಲ. ಅದರಲ್ಲಿ ಮಾತ್ರ ಸಿಕ್ಸ್ ಬಾರಿಸಿದ್ವಿ. ಚೆನ್ನೈ ಅಪೋಸಿಟ್ ಅಲ್ಲಿ ಗೆದ್ದಿದ್ವಲ್ಲ, ಅದೊಂದು ಖುಷಿ ಮಾತ್ರ ಇದೆ, ಅದೊಂದು ಖುಷಿ ಇದೆ. ಇವತ್ತೊಂದೇನು ಸೋತ್ರು ಏನು ಪರವಾಗಿಲ್ಲ, ಇನ್ನು ಮುಂದೆ ಟೈಮ್ ಇದೆ, ದೇವ್ರು ನಮ್ಮ ಹತ್ರ ಇದ್ದಾನೆ, ಗೆಲ್ಲೋ ಭರವಸೆ ಇದೆ. ಮತ್ತೆ ಈ ಸಲ ಮಾತ್ರ ಕಪ್ ನಮ್ಮದೇ.
ಬ್ರೋ, GT win ಆಯ್ತು, ಏನ್ ಹೇಳ್ತೀರಿ?
How are you boys?
How are you?
All good?
Good match, good match. First opening.
Good match. The bowling let us down.
RCB ಏಕ tough team.
Yeah.
Tough team hoti.
RCB. But they got Butler.
They missed the tactical game. They were hitting boundaries, following ball, they were getting out. Early wickets, they put pressure on the rest of the batting team. Right? Bowling, They should have put Pandya on.
is the best.
He was getting smashed. They should have brought Hazlewood lot earlier and Bhuvneshwar. But they left it too late.
Let's see the next game. Mumbai RCB, right?
Mumbai RCB is there April 7.
April, we are there, yes.
There as well.
We're there as well.
We're gonna be in Mumbai, watching RCB Mumbai as well.
Mumbai. Mumbai.
We'll be there.
Kohli's got his century there in Mumbai.
Doesn't support RCB?
RCB. Yeah, Kohli's gonna score century in Mumbai.
He's RCB supporter.
We are from London and we're doing a trip to watch IPL.
Watching IPL.
Supported RCB.
Of course, RCB all the way. 18 years of it.
But one more time you said ಈ ಸಲ ಕಪ್ ನಮ್ದೇ ಜೋರಾಗಿ.
Oh, Jesus.
Cup ನಮ್ದೇ ಜೋರಾಗಿ.
ಈ ಸಲ ನಮ್ದೇ ಜೋರಾಗಿ. Hey, RCB, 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 RCB,
RCB.
ಅದೆಷ್ಟೇ ಸೋಲಿ ಗುರು, ನಮ್ಮ ತಂಡ ನಾವು ಜೀವ ಇರೋವರೆಗೂ ನಾವು RCBಗೆನೆ ಸಪೋರ್ಟ್ ಕೊಡೋದು. ಈ ಸಲ ಕಪ್ ನಮ್ದೇ, RCB for ever ಅಂತ ಫ್ಯಾನ್ಸ್ ಇದನ್ನೇ ಹೇಳ್ತಾ ಇದ್ದಾರೆ. GT ಜೊತೆಗೆ ಸೋತಿರುವಂಥದ್ದು ಎಲ್ಲೋ ಒಂದಿಷ್ಟು ಕಿಂಚಿತ್ತು ಬೇಜಾರು ಕಾಣ್ತಿಲ್ಲ ನಮ್ಮ ಫ್ಯಾನ್ಸ್ ಹತ್ರ. ಅಂದ್ರೆ ನಮ್ಮ RCB ತಂಡಕ್ಕೆ ಫ್ಯಾನ್ಸ್ ಎಷ್ಟು ಲಾಯಲ್ ಆಗಿದ್ದಾರೆ ಅನ್ನೋದು ಇಲ್ಲೇ ತಿಳಿದು ಬರುತ್ತೆ. ಕ್ಯಾಮರಾ ಪರ್ಸನ್ ವೆಂಕಟೇಶ್ ಜೊತೆ ನಾನು ನಿಮ್ಮ Karthik, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.